ಕಾರ್ಖಾನೆ ಪರವಾನಗಿ ನೀಡಿ ರೈತರ ಹಿತ ಬಲಿ ಕೊಡಬೇಡಿ, ರೈತ ಸಂಘದ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಆಗ್ರಹ. ಕೊಪ್ಪಳ ಜಿಲ್ಲೆಯಲ್ಲಿ ಕಾರ್ಖಾನೆ ಸ್ಥಾಪನೆಗೆ ವಿರೋಧದ ಬೆನ್ನಲ್ಲೇ ಈಗ ಪಕ್ಕದ ಜಿಲ್ಲೆ ವಿಜಯನಗರದ ಜಿಲ್ಲೆಯ ಬಸವನದುರ್ಗ ಮತ್ತು ಹಾರೋವನಹಳ್ಳಿಯಲ್ಲಿ ಕುಮುನೆಕ್ಸ್ ಸ್ಟೀಲ್ ಪ್ರೈವೇಟ್ ಲಿಮಿಟೆಡ್ ಕಾರ್ಖಾನೆಯ ಸ್ಥಾಪನೆಗಾಗಿ ನಡೆದ ಸಾರ್ವಜನಿಕ ಪರಿಸರ ಆಲಿಕೆ ಸಭೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಕಾರ್ಖಾನೆಗಳು ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತೆ ಹಾಗೂ ಸುತ್ತಲಿನ ರೈತರ ಕೃಷಿ ಚಟುವಟಿಕೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಹಾಗೂ ಕೃಷಿ ಇಳುವರಿ ಕುಂಠಿತವಾಗುತ್ತೆ ಎಂದು ಹೇಳಿದ್ದಾರೆ. ಹಾಗೂ ಕಾರ್ಖಾನೆಗೆ ಜಲಾಶಯದ ನೀರನ್ನು ಬಳಸಲು ಪರವಾನಗಿ ನೀಡೋದ್ರಿಂದ ರೈತರಿಗೆ ನೀರಿನ ಕೊರತೆ ಉಂಟಾಗುತ್ತೆ. ಕಾರ್ಖಾನೆ ಸ್ಥಾಪಿಸಲು ಸಾರ್ವಜನಿಕ ಆಲಿಕಾ ಸಭೆ ನಡೆಸಲಾಗಿದೆ. ಸಭೆಗೆ ಆಗಮಿಸಿರುವ ಅಧಿಕಾರಿಗಳು ರೈತರ ಮಕ್ಕಳೇ ಆಗಿದ್ದಾರೆ. ಹೀಗಾಗಿ ರೈತರ ಪರ ನಿರ್ಧಾರ ಕೈಗೊಳ್ಳಬೇಕು. ಪ್ರಸ್ತುತ ಪರವಾನಗಿ ಕೊಡಲು ಉದ್ದೇಶಿಸಿರುವ ಕಾರ್ಖಾನೆ ಸುಮಾರು ನೂರ ಎಂಬತ್ತ ಆರು ವಿಸ್ತೀರ್ಣದಲ್ಲಿ ಒಂಬೈನೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇದ್ದು ಅಪಾರ ಪ್ರಮಾಣದ ಮಾಲಿನ್ಯ ಉಂಟಾಗುತ್ತೆ. ಈಗಾಗಲೇ ಜಿಲ್ಲೆಯಲ್ಲಿ ಹಲವಾರು ಕಾರ್ಖಾನೆ ಸ್ಥಾಪನೆಯಾಗಿದ್ದು ಜನಸಾಮಾನ್ಯರು ಹಾಗೂ ರೈತರು ದಿನನಿತ್ಯ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈಗ ಹೊಸತನ ಇನ್ನೊಂದು ಕಾರ್ಖಾನೆ ಬೇಡವೇ ಬೇಡ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರೈತರಿಗೆ ಇದರಿಂದ ಯಾವುದೇ ಸಹಕಾರ ಆಗಿಲ್ಲ. ಇಲ್ಲಿನ ಸ್ಥಳೀಯರಿಗೆ ಉದ್ಯೋಗ ಅವಕಾಶಗಳು ದೊರೀತಾ ಇಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ಪರವಾನಗಿ ಕೊಡಬೇಡಿ, ಮೊದಲು ಇದನ್ನ ಕೈ ಬಿಡಬೇಕು. ಈ ಯೋಜನೆ ಪ್ರದೇಶದ ಸುತ್ತಮುತ್ತ ಹಲವಾರು ಕಾಯ್ದಿಟ್ಟ ಅರಣ್ಯ ಪ್ರದೇಶಗಳಿದೆ. ಅನೇಕ ಅಮೂಲ್ಯ ಸಸ್ಯ ಮತ್ತು ವನ್ಯಜೀವಿಗಳಿದೆ. ಈ ಕಾರ್ಖಾನೆ ಸ್ಥಾಪನೆಯಿಂದ ಇವುಗಳಿಗೆ ತೊಂದರೆ ಉಂಟಾಗುತ್ತೆ. ಸಂಬಂಧಪಟ್ಟ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಬೇಕು. ಕಂಪನಿಗಳು ಸರ್ಕಾರದ ಮಾರ್ಗಸೂಚಿ ಪಾಲಿಸಿಲ್ಲ, ಬೇಕಾಬಿಟ್ಟಿ ಮಾಡುತ್ತೆ. ಕೇವಲ ಕಡತದಲ್ಲಿ ಮಾತ್ರ ಎಲ್ಲ ಮಾಡಿದೆ ಎಂದು ತೋರಿಸ್ತಾರೆ, ವಾಸ್ತವದಲ್ಲಿ ಏನೂ ಮಾಡಿಲ್ಲ. ಇದನ್ನ ಇಲ್ಲಿಗೆ ಕೈ ಬಿಡಬೇಕು. ಇಲ್ಲದಿದ್ರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಹಾಗೂ ಕಾನೂನು ಹೋರಾಟ, ನ್ಯಾಯಾಲಯಕ್ಕೆ ದೂರು ಸಲ್ಲಿಸಿ ಹೋರಾಟ ನಡೆಸಲಾಗುತ್ತೆ ಎಂದು ಎಚ್ಚರಿಸಿದ್ದಾರೆ. ಇನ್ನು ಪರವಾನಗಿ ನೀಡಿದ್ರೆ ಹಸಿರು ಸೇನೆ ಸಮರ ಸಾರಥಿ ಎಂದು ಕಾದು ನೋಡಬೇಕಾಗಿದೆ. ಚಂದ್ರಶೇಖರ್ ಗೌಡ.
ಇವತ್ತು ನಮ್ಮ ಸಂಪೂರ್ಣ ಈ ಒಂದು ಕಾರ್ಖಾನೆ ಮತ್ತು ಮಿಕ್ಸರ್ ಪ್ಲಾಂಟಿಗೆ ಇವತ್ತು ನಾವು ತೊಳೆಯೋದಕ್ಕೆ ವಿರೋಧ ಇದೆ. ಯಾಕಂದ್ರೆ ಇವತ್ತು ಸಂದರ್ಭದಲ್ಲಿ ಸಮ- ಸುಮಾರು ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಒಳಗಡೆ ಜಲಾಶಯ ಇರೋದ್ರಿಂದ ಈಗಾಗಲೇ ಮೂವತ್ತ್ ಮೂರು ಟಿ ಎಂ ಸಿ ನೀರು ಇವತ್ತು ಜಲಾಶಯದಲ್ಲಿ ತುಂಬಿದೆ. ಹಾಗಾಗಿ ಆ ಒಂದು ಹುಳು ಎತ್ತಕ್ಕಾಗಲ್ಲ. ಇಲ್ಲೇ ಬಾಜುನಲ್ಲಿ ಕೆರೆ ಇದೆ, ಆದ್ರೂ ಕೂಡ ಹುಳನ್ನು ಎತ್ತಕ್ಕಾಗ್ತಾ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ಸುಮಾರು ಎರಡ್ನೂರ ಎಂಬತ್ತು ಎಕರೆಗಳಲ್ಲಿ ಇವತ್ತೇನು ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡ್ತಾ ಇದ್ರಿ, ಅದರಲ್ಲಿ ಗ್ರೀನ್ ಬೆಲ್ಟ್ ಶೇಕಡ ಮೂವತ್ತು ಪರ್ಸೆಂಟ್ ಅಂದ್ರೆ ಅರವತ್ ಎಪ್ಪತ್ತು ಎಕರೆ ಇವತ್ತು ಸಸಿಗಳನ್ನ ನಾಟ ಮಾಡಬೇಕಾಗಿತ್ತು. ಆದ್ರೆ ಇಲ್ಲಿರ್ತಕ್ಕಂತ ಈ ಒಂದು ಕೊಳಚೆ ನೀರುಗಳನ್ನ ಯಾವ ಕಡೆ ಬಿಡ್ತಾ ಇದ್ರಿ, ಅದಕ್ಕ ಈ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ನಲ್ಲಿ ಇದರಲ್ಲಿ ಯಾವುದೇ ರೀತಿಯಿಂದ ತೋರಿಸಿಲ್ಲ, ಕಂಪನಿಯವರು ಆಗ್ಲಿ ಮತ್ತು ಜಿಲ್ಲಾಡಳಿತ ಆಗ್ಲಿ. ಯಾಕಂದ್ರೆ ಇಲ್ಲಿ ಬೆಳೆದಿರ್ತಕ್ಕಂತ ಬೆಳೆಗಳು ದೇಶ ವಿದೇಶಕ್ಕೆ ಹೋಗ್ತಾ ಇದೆ. ಅಂತದ್ರಲ್ಲಿ ಎರಡ್ನೂರ ಎಂಬತ್ತು ಎಕರೆ ಇವತ್ತು ಈ ಒಂದು ಪರ್ಚೇಸ್ ಮಾಡಿ ಇವತ್ತು ಬೆಳೆಯೋದಕ್ಕೆ ಇವತ್ತು ತೊಂದರೆ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಸಂಪೂರ್ಣ ವಿರೋಧ ಇದೆ ಅಂತ ಹೇಳಿ ವ್ಯಕ್ತಪಡಿಸ್ತಾ ಇದ್ದೀನಿ. ಅದರ ಜೊತೆಗೆ ನೀವೇನಾದ್ರೂ ರೈತರಿಗೆ ತೊಂದರೆ ಕೊಟ್ಟಲ್ಲಿ ಮತ್ತು ಈಗಾಗಲೇ ಸುಮಾರು ನೂರ ಅರವತ್ತು ಮನವಿಗಳು ಇವತ್ತು ವಿರೋಧ ವ್ಯಕ್ತಪಡಿಸಿದ್ದಾರೆ ಇಲ್ಲಿ. ಯಾಕಂದ್ರೆ ಬಗ ಬಗಲ ಇರ್ತಕ್ಕಂಥದ್ದು ಪ್ರಗತಿ ಒಂದು ಕಾರ್ಖಾನೆದು. ಹಾಗಾಗಿ ಆ ಒಂದು ನಿರ್ಮೂಲನೆಯನ್ನ ಮಾಡೋದಕ್ಕೆ ಜಿಲ್ಲಾಡಳಿತ ವಿಫಲವಾಗಿದೆ. ಯಾಕಂದ್ರೆ ವಾಯು ಮಾಲಿನ್ಯ ನಿಯಮ ಪ್ರಕಾರ ಎಂಟುನೂರ ಮೂವತ್ತಾರು ಪುಟಗಳಲ್ಲಿ ನೀವು ಯಾವುದನ್ನು ಕೂಡ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಹೇಳ್ತಕ್ಕಂಥದ್ದು ಅಪಾರ ಜಿಲ್ಲಾಧಿಕಾರಿಗಳಿಗೆ, ಒಂದ್ ವೇಳೆ ನೀವಾದ್ರೆ ಇದಕ್ಕೆ ಅನುಮತಿಯನ್ನ ಕೊಟ್ಟಿದ್ರೆ ಆಗಿದ್ರೆ ಮತ್ತು ಡೆಲ್ಲಿ ಹಸಿರು ನ್ಯಾಯಾಲಯಕ್ಕೆ ಪೀಠಕ್ಕೆ ಹೋಗಿ ನಾವು ದೂರನ್ನು ಸಲ್ಲಿಸಿ ನಾವು ನ್ಯಾಯವನ್ನು ಪಡೆದೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ.